<laughs> of the Father and of the Son and of the Holy Spirit, we try to restore our universe by planting the trees, and we promise that. ಥ್ಯಾಂಕ್ ಯು ವೆರಿ ನಾವು ನಿಮಗೆ ಪುಷ್ಪಮಾಲೆಯಿಂದ ಸ್ವಾಗತವನ್ನು ಓದಲಿಕ್ಕಿದ್ದೇವೆ ಎನ್ ಎಫ್ ಪ್ರೌಢಶಾಲೆಯ ಉದಯ್ ಸಾಮ್ಯಲ್ ಇದ್ದಾರೆ ಅವರಿಗೂ ಕೂಡ ನಾವು ಅವರಿಗೆ ಸ್ವಾಗತವನ್ನು ಬಯಸ್ತಾ ಸಾಮ್ಯಲ್ ರಾಜಪ್ಪ ಒಬ್ಬರಿಗೊಬ್ರು ಎಕ್ಸ್ಟೆಂಡ್ ಶಾರ್ಟೇಜ್ ಲೆಕ್ಚರರ್ ಬಹಳ ಈ ಸೃಷ್ಟಿಯನ್ನು ನಾವು ಬಹಳ ಜೋಪಾನ ಮಾಡ್ಬೇಕು ನಮ್ಮ ಮನೆಗಳಲ್ಲಿ ಗ್ರೀನರಿ ನಾವು ಡೆವಲಪ್ ಮಾಡಬೇಕು ಗಿಡ ಮರಗಳನ್ನು ಹಚ್ಚಬೇಕು ಎಷ್ಟೊಂದು ಕಡೆ ನೋಡುವಾಗ ಗೌರ್ಮೆಂಟ್ ಅವರು ಸಹ ಇದನ್ನು ಕೆಲಸ ಮಾಡ್ತಾ ಇದ್ದಾರೆ ಈ ಕೆಲಸದಲ್ಲಿ ನಾವು ಅದಕ್ಕೆ ಸಹಕಾರ ಮಾಡೋದು ಬಿಟ್ಟು ಆ ಗೌರ್ಮೆಂಟ್ ನೆಟ್ಟಂತಹ ಮರಗಳನ್ನು ತೆಗೆದುಕಿಸಾ ಕಿತ್ತು ಬಿಸಾಕ್ತೇವೆ ಎಷ್ಟೊಂದು ಕಡೆ ನೋಡ್ತೀವಿ ನಾವು ಅದನ್ನು ಅದಕ್ಕೆ ಜೋಪಾನ ಮಾಡಬೇಕು ಈ ವರ್ಮೋತ್ಸವ ಆಚರಣೆ ಮಾಡೋದರ ಮೂಲಕ ನಾವು ವಿಟೋರಿಂಗ್ ಆರ್ ಯೂನಿವರ್ಸ್ ನಮ್ಮ ಸೃಷ್ಟಿಯನ್ನು ನಾವು ತಿರುಗಿ ಅದಕ್ಕೆ ಏನ್ ಮಾಡ್ತಾ ಇದ್ದೇವ್ರಿ ಸಂರಕ್ಷಣೆ ಮತ್ತೆ ಪುನರ್ ಸಂರಕ್ಷಣೆ ಮಾಡಿ ನಾವು ಮಾಡ್ತಾ ಇದ್ದೇವೆ ಅದಕ್ಕೋಸ್ಕರ ಡಿಸ್ಟ್ರಾಯ್ ಮಾಡೋದಕ್ಕಿಂತ ಹೆಚ್ಚಾಗಿ ರೆಸ್ಟೋರೇಷನ್ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂತಹ ವಿಷಯ ಗ್ರೀನರಿ ಇದ್ರೆ ಎಷ್ಟು ಚಲೋ ಕಾಣಿಸ್ತದೆ ಗ್ರೀನರಿ ಇದ್ರೆ ಅದು ಕೂಲ್ ಆಗಿರ್ತದೆ ನಮಗೆ ಕೋಪ ಬರೋದಿಲ್ಲ ನಮಗೆ ಸ್ವಲ್ಪ ಕೂಲ್ ಮಾಡ್ತದೆ ಮೈಂಡ್ ಎಲ್ಲ ಆ ವಿಷಯಗಳನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ನಾವು ಸೃಷ್ಟಿಯ ಜೊತೆಗೆ ಕೂಡಿ ಬದುಕಬೇಕು ಸೃಷ್ಟಿಯಿಂದ ಬೇರೆಯಾಗಿ ಬದುಕಲಿಕ್ಕೆ ಸಾಧ್ಯ ಅಲ್ಲ ಅದಕ್ಕೋಸ್ಕರ ನಾವು ವಾಸ ಮಾಡುವಂಥ ಸ್ಥಳಗಳಲ್ಲಿ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ವಸ್ತಿಗೃಹಗಳಲ್ಲಿ ನಮ್ಮ ಚರ್ಚ್ಗಳಲ್ಲಿ ನಮ್ಮ ಸಮಾಧಿ ಏರಿಯಾದಲ್ಲಿ ಎಲ್ಲ ಕಡೆ ಮರಗಳನ್ನು ನೆಡೋದಾದ್ರೆ ನಾವು ಸೃಷ್ಟಿಗೆ ನಾವು ಸಮಾಧಾನ ಮಾಡ್ತಾ ಇದ್ದೇವೆ ಅಂತ ನಮಗನಿಸ್ತದೆ ಸ್ಥಾನಕ್ಕೆ ಹೋಗಿದ್ದಾನೆ ಅಂತಂದರೆ ದಟ್ ಇಸ್ ಡ್ಯೂ ಟು ಮೈ ಟೀಚರ್ಸ್ ಮೈ ಸ್ಕೂಲ್ ಟೀಚರ್ಸ್ ನಾನು ಎನೆಯವ್ರೆ ಹೇಳ್ತೀನಿ ಸರ್ ನಾ ಬಿಕೊ ಇವತ್ತು ನಾವೆಲ್ಲರೂ ಅಂದ್ರೆ ಎನ್ವೈರಮೆಂಟಲ್ ಅಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ ವೈ ಇಟ್ ಈಸ್ ಸೋ ಇಂಪಾರ್ಟೆಂಟ್ ಟು ಪ್ರೈಮ್ ದ ಟ್ರೀಸ್ ನಾವು ನೋಡಿದ್ದೇವೆ ಕೋವಿಡ್ ಅಲ್ಲಿ ನಾವೆಲ್ಲರೂ ಎಲ್ಲಿ ಹೋಗಿದ್ದೀವಿ ಕೋವಿಡ್ ಅಲ್ಲಿ ನಾವು ಆಕ್ಸಿಜನ್ಗಾಗಿ ಹಾಸ್ಪಿಟಲ್ಗೆ ಹೋಗಿದ್ದೀವಿ ಸೊ ಮನೆಗಳಿಲ್ಲ ಅಂತಂದ್ರೆ ಆಕ್ಸಿಜನ್ ಸಿಗೋಲ್ಲ ನಮ್ಗೆ ನಮ್ಗೆಲ್ಲರಿಗೆ ಗುರ್ತಿರಬಹುದು ಒಬ್ಬ ಮನುಷ್ಯನು ಒಂದು ವರ್ಷಕ್ಕೆ ಹತ್ತು ಟನ್ ಗಾಳಿ ಬೇಕಾಗುತ್ತದೆ ಹತ್ತು ಟನ್ ಗಾಳಿ ಸೇವನೆ ಆ ಹತ್ತು ಟನ್ ಗಾಳಿ ಸೇವನೆ ಮಾಡಬೇಕಾದರೆ ಕನಿಷ್ಠ ನಮ್ಮ ಮನೆಯಲ್ಲಿ ಹತ್ತು ಗಿಡಗಳು ಇರಬೇಕು ಅಂದ್ರೆ ಒಬ್ಬ ಮನುಷ್ಯನು ಸೆವೆನ್ ಹಂಡ್ರೆಡ್ ಅಂಡ್ ಫಿಫ್ಟಿ ಕೆಜಿ ಆಫ್ ಆಕ್ಸಿಜನ್ ಬೇಕಾಗುತ್ತದೆ ಮನುಷ್ಯನಿಗೆ ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ನಾವೆಲ್ಲರೂ ನಮ್ಮ ಹಿರಿಯರೇನಪ್ಪ ಅಂತಂದರೆ ಬೇವಿನ ಗಿಡ ಮನೆ ಮುಂದೆ ಬೇವಿನ ಗಿಡ ಎಲ್ಲ ಪ್ಲಾಂಟೇಷನ್ ಮಾಡ್ತಾ ಸೊ ಅದು ಕಾನ್ಸೆಪ್ಟ್ ಹೋಗಿದೆ ಈಗ ಅದು ಇಲ್ಲ ಯಾರೂ ನಾವು ಪ್ಲಾಂಟೇಷನ್ ಮಾಡ್ತಾಯಿಲ್ಲ ಜಾಗ ಕಡಿಮೆ ಬೀಳ್ತಾಯಿದೆ ಗಿಡಗಳು ಹೊಡೆಯಲ್ಲಿ ಹೋಗ್ತಾ ಇದೆ ಅಂತಂದು ನಾವು ಯಾರೂ ಮಾಡ್ತಾ ಇಲ್ಲ ಸೊ ಮುಂದಿನ ದಿನಗಳ ನಾವೆಲ್ಲ ಮಕ್ಕಳಿಗೆ ಕಲಿಸ್ಬೇಕು ಪ್ಲಾಂಟೇಷನ್ ಮಾಡಬೇಕು ನಾವು ಈಗ ನೋಡಿ ಪ್ರತಿಯೊಂದು ನಮಗೆ ಮಳೆ ಬೇಕಾದರೆ ನಾವು ಗಿಡಗಳನ್ನು ನಾಟಿ ಮಾಡಬೇಕು ನಮಗೆ ನೆರಳು ಬೇಕಾದರೆ ಗಿಡಗಳು ನಾಟಿಬೇಕು ಆಹಾರ ಬೇಕಾದರೆ ಗಿಡಗಳು ಬೇಕು ಮನುಷ್ಯನಿಗೆ ಶ್ವಾಸ ಆಡಬೇಕಾದರೆ ಗಿಡಗಳು ಬೇಕು ಸೊ ಪ್ರತಿಯೊಂದು ಮನುಷ್ಯನಪ್ಪ ಅಂತಂದರೆ ಗಿಡಗಳ ಮೇಲೆ ಅವಲಂಬವಾಗಿದ್ದಾನೆ